ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನವದುರ್ಗೆಯ ಒಂಬತ್ತು ರೂಪಗಳಲ್ಲಿ ಐದನೆಯ ರೂಪವಾದ ಸ್ಕಂದಮಾತೆ ಸ್ಕಂದಮಾತೆಯ ಬಗ್ಗೆ ಹೇಳುತ್ತೇನೆ. ಸ್ಕಂದ ಅಂದರೆ ಕಾರ್ತಿಕ ದೇವ, ಕಾರ್ತಿಕ ದೇವನ ತಾಯಿ ಪಾರ್ವತಿ. ಪಾರ್ವತಿಯನ್ನು ಈ ರೂಪದಲ್ಲಿ ಸ್ಕಂದಮಾತೆ ಎಂದು ಕರೆಯಲಾಗಿದೆ. ನವದುರ್ಗೆಯ ಆರಾಧನೆಯಲ್ಲಿ ಐದನೆಯ ದಿನವಂದು ಸ್ಕಂದಮಾತೆಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಸ್ಕಂದಮಾತೆಯ ರೂಪದ ವರ್ಣನೆ: ಸಿಂಹದ ಮೇಲೆ ಸವಾರಿ, ನಾಲ್ಕು ಕೈಗಳು, ಎರಡು ಕೈಗಳಲ್ಲಿ ಕಮಲದ ಹೂ, ಮೂರನೇ ಕೈಯಲ್ಲಿ ಮೂರನೇ ಕೈಯಲ್ಲಿ ಮಗುವನ್ನು ಕೈಯಲ್ಲಿ ಹಿಡಿದವಳು, ನಾಲ್ಕನೇ ಕೈಯಲ್ಲಿ ಅಭಯ ಮುದ್ರೆವಿದೆ. ಅವಳ ಮುಖದಲ್ಲಿ ತಾಯಿಯ ಕರುಣೆ, ಶಾಂತಿ ಮತ್ತು ಮಮತೆ ತುಂಬಿ ತುಳುಕಿರುತ್ತದೆ. ಸ್ಕಂದಮಾತೆ ಎಂದರೆ ಜ್ಞಾನ, ಶಕ್ತಿ ಮತ್ತು ಮಮತೆಯ ಸಂಕೇತ. ಮಡಿಲಲ್ಲಿರುವ ಬಾಲಕ ಬಾಲಕ ಸ್ಕಂದ ಜ್ಞಾನ, ವೈರಾಗ್ಯವನ್ನು ತೋರಿಸುತ್ತಾನೆ. ಅವಳನ್ನು ಆರಾಧಿಸುವವರು ತಾಯಿಯ ಪ್ರೀತಿ ಮತ್ತು ದೇವರ ಕೃಪೆ ಎರಡನ್ನೂ ಪಡೆಯುತ್ತಾರೆ. ಸ್ಕಂದಮಾತೆಯ ಪೂಜೆ: ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಹಾಗೂ ದೇವಿಯ ಪೂಜೆ ಮಾಡಬೇಕು. ಹೂವು, ಹಣ್ಣು, ನೈವೇದ್ಯ ಅರ್ಪಿಸಿ ಪೂಜೆ ಮಾಡಬೇಕು. ವಿಶೇಷವಾಗಿ ಸ್ಕಂದಮಾತೆಗೆ ಕಮಲದ ಹೂವನ್ನು ಅರ್ಪಿಸಬೇಕು. ಹಾಗೆ ಓಂ ದೇವಿ ಸ್ಕಂದಮಾತೆ ನಮಃ ಎಂದು ನೂರ ಎಂಟು ಸಲ ಜಪಿಸಬೇಕು. ಈ ಮಂತ್ರ ಜಪಿಸಿದರೆ ಫಲ ದೊರೆಯುತ್ತದೆ. ಭಕ್ತಿಯುತವಾಗಿ ತಾಯಿಯನ್ನು ನೆನೆಸಿದರೆ ಕುಟುಂಬದಲ್ಲಿ ಸಮೃದ್ಧಿ ಬರುತ್ತದೆ. ಸ್ಕಂದಮಾತೆ ತಾಯಿಯ ರೂಪದಲ್ಲಿ ಕರುಣೆ ತೋರಿಸುವವಳು. ಭಕ್ತರನ್ನು ಯಾವ ಅಪಾಯದಿಂದಲೂ ರಕ್ಷಿಸುವಳು. ಮಕ್ಕಳಿಗೆ ಆರೋಗ್ಯ, ವಿದ್ಯೆ ಮತ್ತು ಆಯುಷ್ಯ ಕೊಡುವಳು. ಗೃಹಸ್ಥರಲ್ಲಿ ಶಾಂತಿ, ಸುಖ, ಸಮೃದ್ಧಿ ತರುತ್ತದೆ. ಭಕ್ತನ ಮನಸ್ಸನ್ನು ಶುದ್ಧಗೊಳಿಸಿ ಜ್ಞಾನದಾರಿ ತೋರಿಸುತ್ತಾಳೆ. ಮಗು ತಾಯಿಯ ಮಡಿಲಲ್ಲಿ ಸುರಕ್ಷಿತ ಇರುವ ಹಾಗೆ ನಾವು ದೇವಿಯ ಆಶ್ರಯದಲ್ಲಿ ಸುರಕ್ಷಿತ ಎಂದು ಹೇಳಬಹುದು. ಅವಳ ರೂಪದಲ್ಲಿ ಶಕ್ತಿ ಮತ್ತು ಕರುಣೆ ಒಂದೇ ಸ್ಥಳದಲ್ಲಿ ಇರುವ ಹಾಗೆ ಇದೆ. ಈ ಸ್ಕಂದಮಾತೆಯ ಒಂದು ಪೌರಾಣಿಕ ಕಥೆ ಕೇಳೋಣ. ಪುರಾಣದಲ್ಲಿ ತಾರಕಾಸುರ ಎಂಬ ಮಹಾರಾಕ್ಷಸನಿದ್ದನು. ಅವನಿಗೆ ದೇವತೆಗಳಿಂದ ಭಯವಿರಲಿಲ್ಲ. ಅವನಿಗೆ ಬ್ರಹ್ಮದೇವರಿಂದ ಒಂದು ವರ ಸಿಕ್ಕಿತ್ತು. ಅವನ ವರ ಏನೆಂದರೆ ತನ್ನನ್ನು ಶಿವಪಾರ್ವತಿಯ ಪುತ್ರ ಪುತ್ರನೇ ಸಂಹರಿಸುವನು ಎಂಬ ಬ್ರಹ್ಮದೇವರಿಂದ ವರ ಪಡೆದಿದ್ದನು. ಇದರಿಂದ ಅವನಿಗೆ ಅಹಂಕಾರ ಬಂದು ದೇವತೆಗಳನ್ನು ದಮನಿಸಲು ಶುರು ಮಾಡಿದ್ದ. ಇದರಿಂದ ಎಲ್ಲ ದೇವತೆಗಳು ಸೇರಿ ಶಿವಪಾರ್ವತಿಯ ವಿವಾಹ ಮಾಡಿದ್ದರು. ಭಕ್ತಿಯುತ ತಪಸ್ಸು ಮಾಡಿ ಪಾರ್ವತಿ ದೇವಿ ಶಿವನನ್ನು ಮದುವೆಯಾದಳು. ಈ ವಿವಾಹವು ತಾರಕಾಸುರನ ಸಂಹಾರಕ್ಕೆ ಕಾರಣವಾಗಬೇಕಾಗಿತ್ತು. ಕಾರ್ತಿಕೇಯ ಜನ್ಮದ ಬಗ್ಗೆ ನೋಡೋಣ. ಶಿವನು ತನ್ನ ತೇಜಸ್ವಿನಿಂದ ದೈವಿಕ ಕಿರಣಗಳನ್ನು ಉಂಟಾದವು. ಅವು ಗಂಗೆಯಲ್ಲಿ ಬಿದ್ದವು. ಅಲ್ಲಿಂದ ಆರು ಶಿಶುಗಳು ಜನಿಸಿದವು. ಆರು ಕೃತಿಕಾಗಳನ್ನು ಋಷಿಯ ಪತ್ನಿಯರು ಆ ಶಿಶುವನ್ನು ಪೋಷಿಸಿದರು. ಆ ಬಳಿಕ ಪಾರ್ವತಿ ದೇವಿಯು ತನ್ನ ಅಡಿವಾಸದಲ್ಲಿ ಸೇರಿಸಿದಳು. ಹೀಗೆ ಆರು ಮುಖಗಳನ್ನು ಹೊಂದಿದ್ದ ದೈವಿಕ ಶಿಶು ಷಣ್ಮುಖ ಸ್ವಾಮಿ, ಕಾರ್ತಿಕೇಯ, ಸ್ಕಂದ, ಸುಬ್ರಹ್ಮಣ್ಯ ಎಂಬ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಬಾಲ್ಯದಿಂದಲೇ ಕಾರ್ತಿಕ ದೇವನು ಅಪಾರ ಶಕ್ತಿ, ಧೈರ್ಯ, ಜ್ಞಾನವನ್ನು ತೋರಿಸಿದನು. ದೇವತೆಗಳೆಲ್ಲರೂ ಅವನನ್ನು ಸೇನಾಪತಿಯನ್ನಾಗಿ ಮಾಡಿದರು. ಅಂದಿನಿಂದ ಅವನಿಗೆ ಸ್ಕಂದ ಎಂಬ ಹೆಸರು ಬಂದು ಬಂದಿದ್ದು. ದೇವತೆಗಳ ಎಲ್ಲ ಪ್ರಾರ್ಥನೆಯನ್ನು ಸ್ವೀಕರಿಸಿ ಸ್ವೀಕರಿಸಿ ಸ್ಕಂದನು ತನ್ನ ಸೇನೆಯೊಂದಿಗೆ ತಾರಕಾಸುರನ ಮೇಲೆ ಯುದ್ಧಕ್ಕೆ ಹೊರಟನು. ಸಿಂಹಾಸನದಲ್ಲಿ ಕುಳಿತಿರುವ ತಾಯಿ ಸ್ಕಂದಮಾತೆ ಪಾರ್ವತೀದೇವಿ ತನ್ನ ಮಗನಿಗೆ ಶಕ್ತಿ, ಆಶೀರ್ವಾದ ನೀಡಿ ಯುದ್ಧಕ್ಕೆ ಕಳಿಸುತ್ತಾಳೆ. ದೀರ್ಘ ಯುದ್ಧದ ನಂತರ ಕಾರ್ತಿಕೇಯು ತನ್ನ ಶಕ್ತಿಯಿಂದ ತಾರಕಾಸುರನನ್ನು ಸಂಹರಿಸುತ್ತಾನೆ. ಇದರಿಂದ ದೇವತೆಗಳೆಲ್ಲರೂ ಸಂತೋಷದಿಂದ ಸ್ಕಂದನನ್ನು ಯುದ್ಧ ದೇವತೆ, ಶಕ್ತಿಯ ರೂಪ ಎಂದು ಕೊಂಡಾಡಿದರು. ಸ್ಕಂದಮಾತೆಯು ಕೇವಲ ತಾಯಿಯ ರೂಪ ಅಲ್ಲ, ಅವಳು ಭಕ್ತರ ಪಾಲಿಗೆ ರಕ್ಷಣೆಯು ಶಕ್ತಿ, ಜ್ಞಾನ ನೀಡುವ ತಾಯಿ. ಮಡಿಲಲ್ಲಿ ಮಗನನ್ನು ಹಿಡಿದು ಭಕ್ತರಿಗೂ ಸಮಾನ ಕರುಣೆ ನೀಡುತ್ತಾಳೆ. ಹೀಗಾಗಿ ನವದುರ್ಗೆಯ ಆರಾಧನೆಯಲ್ಲಿ ಐದನೆಯ ರೂಪವಾಗಿ ಸ್ಕಂದಮಾತೆಗೆ ವಿಶೇಷ ಸ್ಥಾನ ದೊರೆಯುತ್ತದೆ. ಇದು ಸ್ಕಂದಮಾತೆಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.